ಒಂದು ವಚನ ಹೇಳಲು ಆಸೆ ಪಡ್ತೇನೆ. ಇಸಾಯ ಅರವತ್ತು ಒಂದನೇ ವಚನ, ಏಳು ಪ್ರಕಾಶಿಸು, ಯಾಕೆಂದರೆ ನಿನ್ನ ಬೆಳಕು ಬಂತು, ಕರ್ತನ ಮಹಿಮೆಯು ನಿನ್ನ ಮೇಲೆ ಉದಯವಾಯಿತು. ಇಗೋ, ಕತ್ತಲೆ ಭೂಮಿಯನ್ನು ಗಾಢಗಾಂತರವು ಜನಗಳನ್ನು ಮುಚ್ಚುವುದು, ಆದರೆ ನಿನ್ನ ಮೇಲೆ ಕರ್ತನು ಉದಯಿಸುವನು, ಆತನ ಮಹಿಮೆಯು ನಿನ್ನ ಮೇಲೆ ಕಾಣಬರುವುದು. ಇದು ಏಳು ಪ್ರಕಾಶಿಸು ಅಂದರೆ ನಮಗೆ ಗೊತ್ತುಂಟು, ನಮ್ಮ ಆತ್ಮ ಮತ್ತು ಪ್ರಾಣ ಎಂದಿಗೂ ಸಾಯುವುದಿಲ್ಲ. ನಾವು ಶರೀರದಲ್ಲಿ ಸಾಯ್ತೇವೆ, ಆದರೆ ಆತ್ಮದಲ್ಲಿ ನಾವು ಸಾಯುವುದು ಇಲ್ಲ. ಮನುಷ್ಯನು ನಾವು ಬೈಬಲಿನ ಪ್ರಕಾರ ಸತ್ತನು ಅಂತ ನಾವು ಹೇಳುವುದಿಲ್ಲ, ಮಲಗಲಿಕ್ಕೆ ಹೋದನು ಅಂತಾನೆ. ಅಂದರೆ ಅದು ಬೈಬಲ್ ಹೇಳಿದ ಪ್ರಕಾರ ಈ ಕ್ರಿಸ್ ಕ್ರಿಸ್ತನಲ್ಲಿ ಇದ್ದವರು ಶರೀರವನ್ನು ಸುಡುವುದಿಲ್ಲ, ಹೂಣುತ್ತಾರೆ. ನಾವು ಯಾವ ಬೀಜವನ್ನು ಒಂದು ಮರವಾಗಿ ನೋಡಬೇಕಾದ್ರೆ ಅದು ಭೂಮಿಯಲ್ಲಿ ಹಾಕ್ತೇವೆ, ಅದು ಮತ್ತೆ ಮರವಾಗಿ ಸಿಗುತ್ತೆ. ಮಾವಿನ ಮರ ಹಾಕಿದರೆ ಮಾವಿನ ಮರವಾಗಿ ಬರ್ತದೆ. ಹಾಗೆ ಮನುಷ್ಯನ ಆತ್ಮ ಪ್ರಾಣ ಒಂದು ಬೀಜ, ಅದು ಭೂಮಿಯಲ್ಲಿ ಹಾಕಿದಾಗ ಒಂದು ದಿನ ನಿಶ್ಚಯವಾಗಿ ಅದು ಮನುಷ್ಯನಾಗಿ ಏಳಲೇಬೇಕು. ಅದು ಯಾವಾಗ ಏಳುತ್ತದೆ ಅಂದರೆ Yesu Devaru ಬೇಗನೆ ಬರಲಿದ್ದಾರೆ, ತುತ್ತೂರಿಯ ಶಬ್ದವಾಗುತ್ತದೆ. ಯಾರು ಯೇಸು ಕ್ರಿಸ್ತನಲ್ಲಿ ನಂಬಿ ನಿದ್ರೆ ಹೋಗಿದ್ದಾರೋ ಅವರು ಏಳುತ್ತಾರೆ, ಅವರಿಗೆ ಮಹಿಮೆಯ ಶರೀರ ಸಿಗುತ್ತದೆ. ಅದೇ ಇಲ್ಲಿ ಹೇಳ್ತಾರೆ, ಏಳು ಪ್ರಕಾಶಿಸು, ಯಾಕೆಂದರೆ ನಿನ್ನ ಬೆಳಕು ಬಂತು, ಕರ್ತನ ಮಹಿಮೆಯು ನಿನ್ನ ಮೇಲೆ ಉದಯವಾಯಿತು. ದೇವರ ಮಹಿಮೆ ನಮ್ಮ ಮೇಲೆ ಉದಯ ಆಗ್ತದೆ, ನಾವು ಏಳುತ್ತೇವೆ ಜೀವಂತವಾಗಿ. ಯೇಸು ಕ್ರಿಸ್ತನು ಸತ್ತು ಮೂರನೇ ದಿನ ದಫನ ಮಾಡಿದ, ಮೂರು ದಿನ ದಫನ ಮಾಡಿದಾಗ ಮೂರನೇ ದಿನ ಜೀವಂತವಾಗಿ ಎದ್ದವನು ಮೊದಲನೇ ಫಲ ಯೇಸು ಕ್ರಿಸ್ತನು ಮಾತ್ರ. ಯೇಸು ಕ್ರಿಸ್ತನು ಪರಲೋಕದಿಂದ ಇಳಿದು ಬಂದದ್ದು, ಯಾವ ದೇಶದಿಂದವಲ್ಲ, ಪರಲೋಕದಿಂದ. ಪಾಪವಿಲ್ಲದವನು ಪರಲೋಕದಿಂದ ಇಳಿದು ಬಂದು ನಮಗೋಸ್ಕರ, ಪಾಪಗೋಸ್ಕರ, ನಮ್ಮ ಪಾಪಗೋಸ್ಕರ, ನಮ್ಮ ಶಾಪ ದುಃಖ ಎಲ್ಲವನ್ನು ಹೊತ್ತು ಸತ್ತು ದಫನ ಮಾಡಿದಾಗ ಮೂರನೇ ದಿನ ದೇವತಂದೆ ಅವರನ್ನು ಎಬ್ಬಿಸಿದರು. ಇವತ್ತು ಆ Yesu Devaru ನಮ್ಮನ್ನು ಕೂಡ ಎಬ್ಬಿಸಲು ಯಾರು ಅವನಲ್ಲಿದ್ದಾರೋ ಅವನು ನಂಬುತ್ತಾರೆ, ಅವನೊಬ್ಬನೇ ದೇವರೆಂದು ಬಾಳುತ್ತಾರೆ, ಅವನನ್ನು ಎಬ್ಬಿಸಲು ಬರಲಿದ್ದಾರೆ. ಅದು ಬೇಗನೆ, ಸಮಯ ಬಹಳ ಹತ್ತಿರ. ಅದ ನಂತರ ಈಗ ಕತ್ತಲೆ ಭೂಮಿಯನ್ನು ಗಾಢಗಂತರವನ್ನು ಇಡೀ ಭೂಮಿಯ ಮೇಲೆ ಏಳು ವರ್ಷ ಕಠಿಣ ವರ್ಷಗಳು ಬರುತ್ತವೆ. ಅದು ಬಹಳ ಸಂಕಷ್ಟದ ದಿನಗಳಾಗಿದ್ದಾವೆ. ನಾವು ಇವತ್ತು Yesu Devaru ನಂಬಿ ಪರಲೋಕದ ದಾರಿಯನ್ನು ಹಿಡಿಯುವುದು ಬಹಳ ಉತ್ತಮವಾಗಿದೆ. ಅದು ನಮ್ಮ ಪ್ರಾರ್ಥನೆ, ಯಾರಿಗೂ ಒತ್ತಾಯವಿಲ್ಲ. ಕಲಿಸುವುದು, ತಿಳಿಸುವುದು, ಬೋಧಿಸುವುದು, ಪ್ರಚಾರಿಸುವುದು ನಮ್ಮ ಕರ್ತವ್ಯವಾಗಿದೆ.